CM change ಆಗುವ ಬಗ್ಗೆ ಮಾತಾಡಬಾರ್ದು ಅಂತ, ಮಾತಾಡಿದವ್ರ ಮೇಲೆ ಆ್ಯಕ್ಷನ್ ತಗೋಬೇಕಂತ.
ನೋಡಿ, ಕಾಂಗ್ರೆಸ್ ಪಾರ್ಟಿಯ ಲೀಡರ್ಗಳ ತಮ್ಮ ಹೇಳಿಕೆ ಪ್ರಕಾರ ಏನೀಗ ಅವರ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ಅನ್ನುವಂಥದ್ದನ್ನು ತಾವು ಹೇಳಿದಿರಿ. ಯಾರ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಮಾತಾಡ್ತಾರ ಅವ್ರ ಮ್ಯಾಗ ಕ್ರಮ ತಗೋಬೇಕಂತ ಅನ್ನುವಂಥ ಮಾತು ಹೇಳಿದ್ರಿ. ಹಾಗಾದ್ರೆ ಕಾಂಗ್ರೆಸ್ ಪಾರ್ಟಿ ಅರ್ಧ ಖಾಲಿ ಆಕೈತೆ ನಾಳೆ, ಅರ್ಧಕ್ಕರ್ಧ ಕಾಂಗ್ರೆಸ್ ಪಾರ್ಟಿನ ಖಾಲಿ ಆಕೈತೆ. ತೊಗೊಳ್ಳಿ ಹಂಗೆ ಧೈರ್ಯ ಇದ್ರೆ ಕಾಂಗ್ರೆಸ್ ಪಾರ್ಟಿ ನಾಯಕರು. ಮಲ್ಲಿಕಾರ್ಜುನ್ ಖರ್ಗೆ ಅವರು DK Shivakumar ಅವರು ಅಧ್ಯಕ್ಷರದಾರ, DK Shivakumar ಮಾತಾಡ್ಯಾರ, MB Patil ಮಾತಾಡ್ಯಾರ, ಖರ್ಗೆ ಅವರು ಮಗನೂ ಮಾತಾಡಿದಾರ, ಆಮೇಲೆ ಶಿವಾನಂದ ಪಾಟೀಲ್ ನಾನು ಅಂತ ಹೇಳ್ಯಾರ, RV Deshpande ನಾನು ಅಂತ ಹೇಳ್ಯಾರ, ಇನ್ನೂ ಎಷ್ಟು ಮಂದಿ ಹೇಳ್ಯಾರ ಎಲ್ಲರೂ. ಹಾಗಾದ್ರೆ ಎಲ್ಲರೂ ಹಾಕ್ರಿ ಪಾರ್ಟಿಯಿಂದ ಹೊರಗೆ ನೋಡೋಣ. ಆ ಧೈರ್ಯ ಇದ್ರೆ ಹಾಕ್ರಿ, ಅರ್ಧಕ್ಕರ್ಧ ಕಾಂಗ್ರೆಸ್ ಪಾರ್ಟಿ ಹೊರಗೆ ಹಾಕೈತೆ. ಅವಾಗ ಪಾರ್ಟಿ ಒಳಗೆ ಒಂದು ಸ್ವಚ್ಛತೆ ಬರುತ್ತೆ ನಿಮ್ಮ ಕಡೆಯಿಂದ, ಕಾಂಗ್ರೆಸ್ ಪಾರ್ಟಿ ಒಳಗೆ ಸ್ವಚ್ಛತೆ ಆಗುತ್ತೆ. ಇದೆಲ್ಲ ಆಗ್ಲಾರ್ದ ವಿಷಯಗಳನ್ನು ಕಾಂಗ್ರೆಸ್ ಪಾರ್ಟಿ ನಾಯಕರು ಸುಮ್ಮನೆ ತೇಪೆ ಹಚ್ಚುವಂಥ ಕೆಲಸಕ್ಕೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇದು ಯಾವುದು ಕೂಡ ಆಗ್ಲಾರ್ದಂಥ ಕೆಲಸ ಇದೆಲ್ಲನೂ. ಯಾಕಂದ್ರೆ ಇವತ್ತು ಅವರಿಗೆಲ್ಲ ಸ್ಪಷ್ಟ ಆಗೈತಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತಕ್ಕಂಥದ್ದು ಸ್ಪಷ್ಟ ಆಗೈತಿ. ಹೀಗಾಗಿ ಟಾವಲ್ ಹಾಕೋ ಕೆಲಸ ಎಲ್ಲರೂ ಮಾಡಕತ್ತಾರೆ. ಮುಂದೆ ಯಾರ್ಯಾರ್ದು ಏನೇನಾಯ್ತೋ ಹಣೆ ಬರ ಅವ್ರಿಗೆ ಗೊತ್ತಾಗುತ್ತೆ.
CM change ಆಗುವ ಬಗ್ಗೆ ಮಾತಾಡಬಾರ್ದು ಅಂತ, ಮಾತಾಡಿದವ್ರ ಮೇಲೆ ಆ್ಯಕ್ಷನ್ ತಗೋಬೇಕಂತ.
ನೋಡಿ, ಕಾಂಗ್ರೆಸ್ ಪಾರ್ಟಿಯ ಲೀಡರ್ಗಳ ತಮ್ಮ ಹೇಳಿಕೆ ಪ್ರಕಾರ ಏನೀಗ ಅವರ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಪತ್ರವನ್ನು ಬರೆದಿದ್ದಾರೆ ಅನ್ನುವಂಥದ್ದನ್ನು ತಾವು ಹೇಳಿದಿರಿ. ಯಾರ ಮುಖ್ಯಮಂತ್ರಿ ಸ್ಥಾನದ ಬಗ್ಗೆ ಮಾತಾಡ್ತಾರ ಅವ್ರ ಮ್ಯಾಗ ಕ್ರಮ ತಗೋಬೇಕಂತ ಅನ್ನುವಂಥ ಮಾತು ಹೇಳಿದ್ರಿ. ಹಾಗಾದ್ರೆ ಕಾಂಗ್ರೆಸ್ ಪಾರ್ಟಿ ಅರ್ಧ ಖಾಲಿ ಆಕೈತೆ ನಾಳೆ, ಅರ್ಧಕ್ಕರ್ಧ ಕಾಂಗ್ರೆಸ್ ಪಾರ್ಟಿನ ಖಾಲಿ ಆಕೈತೆ. ತೊಗೊಳ್ಳಿ ಹಂಗೆ ಧೈರ್ಯ ಇದ್ರೆ ಕಾಂಗ್ರೆಸ್ ಪಾರ್ಟಿ ನಾಯಕರು. ಮಲ್ಲಿಕಾರ್ಜುನ್ ಖರ್ಗೆ ಅವರು DK Shivakumar ಅವರು ಅಧ್ಯಕ್ಷರದಾರ, DK Shivakumar ಮಾತಾಡ್ಯಾರ, MB Patil ಮಾತಾಡ್ಯಾರ, ಖರ್ಗೆ ಅವರು ಮಗನೂ ಮಾತಾಡಿದಾರ, ಆಮೇಲೆ ಶಿವಾನಂದ ಪಾಟೀಲ್ ನಾನು ಅಂತ ಹೇಳ್ಯಾರ, RV Deshpande ನಾನು ಅಂತ ಹೇಳ್ಯಾರ, ಇನ್ನೂ ಎಷ್ಟು ಮಂದಿ ಹೇಳ್ಯಾರ ಎಲ್ಲರೂ. ಹಾಗಾದ್ರೆ ಎಲ್ಲರೂ ಹಾಕ್ರಿ ಪಾರ್ಟಿಯಿಂದ ಹೊರಗೆ ನೋಡೋಣ. ಆ ಧೈರ್ಯ ಇದ್ರೆ ಹಾಕ್ರಿ, ಅರ್ಧಕ್ಕರ್ಧ ಕಾಂಗ್ರೆಸ್ ಪಾರ್ಟಿ ಹೊರಗೆ ಹಾಕೈತೆ. ಅವಾಗ ಪಾರ್ಟಿ ಒಳಗೆ ಒಂದು ಸ್ವಚ್ಛತೆ ಬರುತ್ತೆ ನಿಮ್ಮ ಕಡೆಯಿಂದ, ಕಾಂಗ್ರೆಸ್ ಪಾರ್ಟಿ ಒಳಗೆ ಸ್ವಚ್ಛತೆ ಆಗುತ್ತೆ. ಇದೆಲ್ಲ ಆಗ್ಲಾರ್ದ ವಿಷಯಗಳನ್ನು ಕಾಂಗ್ರೆಸ್ ಪಾರ್ಟಿ ನಾಯಕರು ಸುಮ್ಮನೆ ತೇಪೆ ಹಚ್ಚುವಂಥ ಕೆಲಸಕ್ಕೆ ಮಾಡುವಂಥ ಪ್ರಯತ್ನ ಮಾಡ್ತಾರೆ. ಇದು ಯಾವುದು ಕೂಡ ಆಗ್ಲಾರ್ದಂಥ ಕೆಲಸ ಇದೆಲ್ಲನೂ. ಯಾಕಂದ್ರೆ ಇವತ್ತು ಅವರಿಗೆಲ್ಲ ಸ್ಪಷ್ಟ ಆಗೈತಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡ್ತಾರೆ ಅಂತಕ್ಕಂಥದ್ದು ಸ್ಪಷ್ಟ ಆಗೈತಿ. ಹೀಗಾಗಿ ಟಾವಲ್ ಹಾಕೋ ಕೆಲಸ ಎಲ್ಲರೂ ಮಾಡಕತ್ತಾರೆ. ಮುಂದೆ ಯಾರ್ಯಾರ್ದು ಏನೇನಾಯ್ತೋ ಹಣೆ ಬರ ಅವ್ರಿಗೆ ಗೊತ್ತಾಗುತ್ತೆ.